ಮಹಾರಾಷ್ಟ್ರದ ಕೊಯ್ನಾ, ನವಜಾ ಸೇರಿದಂತೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಕಳೆದ ಒಂದು ವಾರದಿಂದ ಧಾರಾಕಾರವಾಗಿ ಮಳೆ ಸುರಿತಿದೆ. ಭಾರೀ ಮಳೆಯಿಂದಾಗಿ ಕೊಯ್ನಾ ಅಣೆಕಟ್ಟೆಯಿಂದ ಸುಮಾರು ತೊಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಕುಡಚಿ ಮಿರಜ್ ಸಂಪರ್ಕ ಕಲ್ಪಿಸುವ ಕೃಷ್ಣಾ ನದಿ ಮೇಲ್ಸೇತುವೆ ಸಂಚಾರ ಕಡಿತಗೊಂಡಿದೆ. ಕೊಯ್ನಾದಿಂದ ತೊಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆಯಾಗಿದ್ದು, ಕೃಷ್ಣಾ ನದಿಗೆ ಭಾರೀ ಪ್ರಮಾಣದಲ್ಲಿ ನೀರು ನೀರು ಹರಿದು ಬರುತ್ತಿದೆ. ಇದರಿಂದ ಚಿಕ್ಕೋಡಿ ಭಾಗದಲ್ಲಿ ಹಲವು ಸೇತುವೆಗಳು ಜಲಾವೃತಗೊಂಡಿವೆ. ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಮಿರಜ್ ಜಮಖಂಡಿ ಸಂಪರ್ಕ ಕಲ್ಪಿಸುವ ಕುಡಚಿ ಮೇಲ್ಸೇತುವೆ ಜಲಾವೃತಗೊಂಡು ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇನ್ನು ಕುಡಚಿ ಕೃಷ್ಣಾ ನದಿ ಮೇಲ್ಸೇತುವೆ ಜಲಾವೃತವಾಗಿದ್ದು, ಇಲಾಖೆಯಿಂದ ಬ್ಯಾರಿಕೇಡ್ ಹಾಕಲಾಗಿದೆ. ನೀರಿನ ಮಟ್ಟ ಇಳಿಯುವವರೆಗೆ ಸಾರ್ವಜನಿಕರು ನದಿಗೆ ಇಳಿಯದಂತೆ ಮಿರಜ್ ಜಮಖಂಡಿ ಮಾರ್ಗದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ರೈಲು ಮತ್ತು ಪರ್ಯಾಯ ಮಾರ್ಗಗಳ ಮೂಲಕ ಸಂಚರಿಸಬೇಕು ಎಂದು ಪೊಲೀಸರಿಗೆ ಸಹಕರಿಸುವಂತೆ ಎಎಸ್ಐ ಸುರೇಶ್ ಕಲ್ಯಾಣ್ಪುರ್ಕರ್ ಅವರು ವಿನಂತಿಸಿಕೊಂಡಿದ್ದಾರೆ. ಇನ್ನು ನಿರಂತರ ಮಳೆಯಿಂದಾಗಿ ಕೃಷ್ಣಾ ನದಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುವ ಸಂಭವವಿದೆ. ರೈತರು ಜಾನುವಾರುಗಳಿಗೆ ನೀರು ಕುಡಿಸಲು ನದಿಗೆ ಒಯ್ಯುವುದಾಗಲಿ, ಜಾನುವಾರುಗಳನ್ನು ನದಿ ದಾಟಿಸುವ ದುಸ್ಸಾಹಸಕ್ಕೆ ಕೈ ಹಾಕಬಾರದು. ನದಿ ತಟದ ಪ್ರದೇಶದಲ್ಲಿ ವಾಸಿಸುವವರು ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು. ಜಾನುವಾರುಗಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಕುಡಚಿ ಪಶು ವೈದ್ಯಾಧಿಕಾರಿ ಕರೆಪ್ಪ ಗುಡೋಡಿಗಿಯವರು ಮನವಿ ಮಾಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕುಡಚಿ ಉಪ ತಹಶೀಲ್ದಾರ್ ಎಸ್ ಜಿ ದೊಡಮನಿ ಕೃಷ್ಣಾ ನದಿಗೆ ಭೇಟಿ ನೀಡಿ ನೀರಿನ ಮಟ್ಟವನ್ನು ವೀಕ್ಷಣೆ ಮಾಡಿದರು. ವರದಿ ಬಸ್ಸು ಮಾಳಿ, ರಾಯಬಾಗ್.
वो उन्हें बोलने में से फिर सोया मैं उसके माँ नहीं तो गाड़ी पास करके स्वतः चलता था।
ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಮ ಸುರಿಯುತ್ತಿರುವ ಮಳೆಯಿಂದಾಗಿ ಕೊಯ್ನಾ ಡ್ಯಾಮ್ನಿಂದ ನೀರು ನಿರಂತರವಾಗಿ ನೀರು ಹರಿದು ಬರ್ತಾ ಇದೆ. ಆದ್ದರಿಂದ ಈ ಈ ದಿವಸ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಎಂಟು ಗಂಟೆ ಗಂಟೆಗೆ ಮಿರಜ್ ಮತ್ತು ಜಮಖಂಡಿ ರಸ್ತೆ ಸಂಚಾರವು ಸಂಚಾರಕ್ಕಿರುವ ಕುಡಚಿ ಬ್ರಿಡ್ಜ್ ಮೇಲೆ ನೀರು ಬಂದಿರುತ್ತದೆ. ಆದ್ದರಿಂದ ಬ್ರಿಡ್ಜ್ ಜಲಾವೃತಗೊಂಡಿದ್ದರಿಂದ ನಾವು ಈ ದಿವಸ ಬೆಳಿಗ್ಗೆ ಎಂಟು ಗಂಟೆಯಿಂದ ಈ ರಸ್ತೆಯನ್ನು ಬಂದ್ ಮಾಡಿರ್ತೀವಿ. ಆದ ಕಾರಣ ಜನರು ಸಹಕರಿಸಬೇಕು. ಈ ಮಾರ್ಗವಾಗಿ ಯಾರೂ ಸಂಚರಿಸಬಾರ್ದು, ಬೇರೆ ಮಾರ್ಗವಾಗಿ ಸಂಚರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸಹಕರಿಸಬೇಕು ಪೊಲೀಸ್ ಇಲಾಖೆಯೊಂದಿಗೆ ಹಾಗೂ ತಾಲೂಕಾ ಆಡಳಿತದೊಂದಿಗೆ ಸಂಚರಿಸಬೇಕು. ಈ ಈಗ ಸದ್ಯ ಈಗ ಡೆಪ್ಯೂಟಿ ತಹಸೀಲ್ದಾರ್ ಅವರು ಸಹಿತ ಬಂದು ವಿಸಿಟ್ ಮಾಡಿರ್ತಾರೆ. ಅವರು ಸಹಿತ ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ, ಯಾರೂ ಈ ಮಾರ್ಗವಾಗಿ ಸ ಸಂಚರಿಸಬಾರ್ದು ಅಂತ.
ಭೇಟಾಗಿದ್ರಿ, ತಾವು ಏನು ಮಾಹಿತಿ ಹೇಳ್ತೀರಿ ಸರ್?
ಕೃಷ್ಣಾ ನದಿ ವ್ಯಾಪ್ತಿಯಲ್ಲಿ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ನದಿ ಮಟ್ಟ, ನೀರಿನ ಮಟ್ಟ ಏರ್ತಾ ಇದೆ. ಸೊ ಹೀಗಾಗಿ ಕುಡಚಿ ಹಾಗೂ ಈ ಸುತ್ತಮುತ್ತಲಿನ ಸಿರಗೂರು, ಗುಂಡವಾಡ ಗ್ರಾಮದ ರೈತರು ದನಗಳನ್ನು ನೀರು ಕುಡಿಸ್ಲಿಕ್ಕಾಗಲಿ, ಆಮೇಲೆ ಮೇವು ಮೇವು ತರ್ಲಿಕ್ಕಾಗಲಿ ನದಿ ಪಾತ್ರದಲ್ಲಿ, ನದಿ ದಂಡೆದಲ್ಲಿ ದನಗಳು ತೊಗೊಂಡು ಹೋಗಬಾರ್ದು. ಮತ್ತು ನದಿ ದಂಡೆಗಳು, ನದಿ ದಂಡೆಯಲ್ಲಿ ಇರ್ತಕ್ಕಂಥ ಜಾನುವಾರುಗಳನ್ನ ಸುರಕ್ಷಿತ ಸ್ಥಳಗಳಿಗೆ ತಗೊಂಡು ಹೋಗಬೇಕಾಗಿ ತಮ್ಮಲ್ಲೆಲ್ಲ ವಿನಂತಿಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಲಾಸ್ಟ್ ಟೈಮು ಅದು ಒತ್ತುಗಳು ಇರ್ತಾವೆ, ಆ ಒತ್ತುಗಳಲ್ಲಿ ಒಂದೆರಡು ಎತ್ತುಗಳು ಸುಕ್ಕೆ ನಾವು ನಾವು ನೋಡ್ಬೋದು. ಲಾಸ್ಟ್ ಟೈಮ್ ಒಂದು ಎರಡು ಎರಡು ತಿಂಗಳಿಂದ ಜಾನುವಾರುಗಳು ಆ ಥರ ಪಂಪ್ಸೆಟ್ ತರೋದಾಗಲಿ, ಮೇವುಗಳನ್ನ ತರೋದಾಗಲಿ, ಈ ಈ ಸಮಯದಲ್ಲಿ ನದಿ ಎಲ್ಲ ಮಟ್ಟ, ನೀರಿನ ಮಟ್ಟ ಕೆಳಗಡೆ ಇಳು ಸ್ವಲ್ಪ ಸುರಕ್ಷಿತವಾಗಿ ಜಾನುವಾರುಗಳನ್ನು ಸಂರಕ್ಷಣೆ ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ಕೊಳ್ತೀನಿ.